ತಾವರೆಕೆರೆಯಲ್ಲಿ ಪ್ರತಿ ವರ್ಷ ನಾವು ಯುಗಾದಿ ಹಬ್ಬ ದೇವಸ್ಥಾನದಲ್ಲಿ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರ್ಕೊಂಡು, ಊರಿನ ಎಲ್ಲ ಜನಾಂಗದವರು ಸೇರ್ಕೊಂಡು ಅಲ್ಲಿ ಪಂಚಾಂಗ ಓದ್ತಾರೆ. ಹೆಚ್ಚು ಕಮ್ಮಿ ನಮ್ಮ ಸುತ್ತ ಸರೌಂಡಿಂಗ್ನಲ್ಲಿ ನಮ್ಮೂರಲ್ಲಿ ಒಂದೇ ಅನಿಸುತ್ತೆ ಆ ಥರ ಪಂಚಾಂಗ ಓದೋದು. ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು ಅಲ್ಲಿ ಬಂದು ನಮ್ಮ ಪ್ರಮುಖ ಅರ್ಚಕರಾದ ಹರಿಪ್ರಸಾದ್ ಅವರು ವರ್ಷ ವರ್ಷ ಪಂಚಾಂಗ ಓದಿ, ಅದಾದ ಮೇಲೆ ಅಲ್ಲಿಂದ ಬಿಲ್ಗೂಡು ಅಂತ ಕಟ್ತೀವಿ. ಅದು ಪುರಾತನ ಕಾಲದಿಂದ ನಡ್ಕೊಂಬಂದಿರೋದು. ಅದು ನಮ್ಮೂರಿನ ದೇವಮೂಲೆಯಲ್ಲಿ, ಅಂದರೆ ನಾವು ಏನಂದ್ಕೊಂಡಿದ್ದೀವಿ, ತಿರುಪತಿ ತಿಮ್ಮಪ್ಪನಿಗೆ ಎದ್ರಿ ಹತ್ತಿ ಪೂಜೆ ಮಾಡೋದು ಅಂತ ಅದು ಬಿಲ್ಗೂಡು ಅಂತಾರೆ. ಅದು ಪುರಾತನ ಕಾಲದಿಂದಲೂ ಬಂದಿದೆ. ನಮ್ಮ ಊರಿನ ದೇವಮೂಲೆಯಲ್ಲಿ ಅದನ್ನು ಪ್ರತಿ ವರ್ಷ ಬಿಲ್ಗೂಡು ಅಂತ ಇದನ್ನು ಮಾಡಿ ಎಲ್ಲ ಅಣ್ಣ ತಮ್ಮಗಳು, ಎಲ್ಲ ಸಮಾಜದ ಇವರೆಲ್ಲ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡು, ಪ್ರಸಾದ ಸಾಮೂಹಿಕವಾಗಿ ಬೇವು ಬೆಲ್ಲ ಪ್ರಸಾದ ವಿನಿಮಯ ಮಾಡ್ಕೊಂಡು, ಎಲ್ಲ ಇವ್ರಿಗೂ ಯುಗಾದಿ ಹಬ್ಬ, ಹೊಸ ವರ್ಷದ್ದು ಎಲ್ಲ ಸುಖ ಸಂತೋಷವಾಗಿರಲಿ ಅಂತ ಹಾರೈಸ್ಕೊಂಡು, ಅವರು ಪ್ರತಿ ಮನೆಗೂ ಬಂದು ಅವರು ದಾಸಪ್ಪ ಗೋವಿಂದ ಅಂದಮೇಲೆ ನಾವೆಲ್ಲ ಪೂಜೆ ಮಾಡಿ ಊಟ ಮಾಡೋದು. ಅಲ್ಲಿವರೆಗೂ ನಮ್ಮ ಅಣ್ಣ ತಮ್ಮಗಳು ಒಕ್ಲು ಏನಿದ್ದಾರೆ, ಬಂಡಿರಂಗಸ್ವಾಮಿ ಒಕ್ಲು, ಅವ್ರು ಯಾರೂ ಊಟ ಮಾಡಲ್ಲ. ಇಷ್ಟು ನಮ್ಮ ಇದಾದಮೇಲೆ ನಾಳೆಯಿಂದ ಕರಿ ಹಬ್ಬ ನಡೆಯುತ್ತೆ. ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ನಮ್ಮ ದೇವಸ್ಥಾನ ಕಮಿಟಿಯಿಂದ, ನಮ್ಮ ಕಮಿಟಿಯಿಂದ ಹೊಸ ಕ್ಯಾಲೆಂಡರ್ಗಳನ್ನ, ಬನ್ನಿರಂಗನಾಥ ಸ್ವಾಮಿ ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಆಲೇ ಈಗ ಒಂದು 6-7 ವರ್ಷದಿಂದಲೂ ಪ್ರತಿ ವರ್ಷ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ.
ಒಂದು 10 ನಿಮಿಷ ಯಾರು ಗಾಡಿ ಬಿಡ್ಬೇಡಿ, ಬರವ ಅಲ್ಲೇ ನಿಂತ್ಕೊಂಡ್ರೆ ನಿಂತ್ಕೊಂಡು.
ಎರಡು ನಾಮದಲ್ಲಿ ಹರನಾದೆ, ಮೂರು ನಾಮದಲ್ಲಿ ಮುಕ್ಕಣ್ಣೇಶ್ವರನಾದೆ, ನಾಲ್ಕು ನಾಮದಲ್ಲಿ ನವಕೋಟಿ ನಾರಾಯಣನಾದೆ, ಐದು ನಾಮದಲ್ಲಿ ಪಂಚೆಂದು ಪಾಂಡುರಂಗನಾದೆ, ಆರು ನಾಮದಲ್ಲಿ ಆರು ಹನುಮನಾದೆ, ಏಳು ನಾಮದಲ್ಲಿ ಏಳಿ ಸರ್ಪವಾದೆ, ಎಂಟು ನಾಮದಲ್ಲಿ ಸ್ವಾಮಿಯ ಕೊರಳಿಗೆ ಹಾರವಾದೆ, ಒಂಬತ್ತು ನಾಮದಲ್ಲಿ 99 ರಾಕ್ಷಸರನ್ನು ಕೊಂದೆ, 10 ನಾಮದಲ್ಲಿ ರಾಕ್ಷಸರನ್ನು ಕೊಂದೆ. ಗಣಿತ ಗುಣಗಣ ನೀಲ ರಹಿತ ಮೌತ ಅವತಾರ, ಬಾಲಕಿ ಗರ್ಭೋದಯ ಚಂದನ ಬಹುಪ್ರಿಯ ಶ್ರೀಮನ್ನಾರಾಯಣ ಬರೆ ಎಂದರೆ ಸೋಮನ್ನಾರಾಯಣ ಎಂದೇ ಬರೆದವನು. ಏಳು ಅರಸ ನಾನು ಮಗನಲ್ಲ, ಈ ದಾಸನ ಮಾತು ರುಚಿಯಿಲ್ಲ. ಓ ಸ್ವಾಮಿ, ಯಾಲಕ್ಕಿನ ಮುಡಿಪಿನವರು, ಓ ಸ್ವಾಮಿ, ಒಪ್ಪತ್ತಿನ ಊಟದವರು, ಓ ಸ್ವಾಮಿ, ಬಾಯಿ ಬೀಗದವರು, ನಾರಸಿಂಹ, ಉಗುಬುಗು ನಾರಸಿಂಹ, ದಗದಗ ನಾರಸಿಂಹ, ಕದ್ದಿ ನಾರಸಿಂಹ, ಬೀದಿ ನಾರಸಿಂಹ, ಗೋಪಿ ನಾರಸಿಂಹ, ಗೋಪರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.